ವೇದಿಕೆ ಮೇಲೆ ಇದ್ದಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಬಾಗೇವಾಡಿ ಜಿಲ್ಲಾ ಪಂಚಾಯತ್ ಎಲಿಮನೂರು ಜಿಲ್ಲಾ ಪಂಚಾಯತ್ ಆಗಮಿಸಿದಂತ ಸಮಸ್ತ ರೈತ ಬಾಂಧವರಿಗೆ ಯುವಕರಿಗೆ ಅಭಿಮಾನಿಗಳಿಗೆ ಮತ್ತೊಂದ್ಸಲ ಅನಂತ ಅನಂತ ಕೋಟಿ ತಮಗೆಲ್ಲರಿಗೂ ನಮಸ್ಕಾರ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಬೇಗನೆ ಮುಗಿಸಿ ಯಾಕಂದ್ರೆ ಬಹಳ ಸಮಯ ಆಗಿರ್ತೈತಿ ಇದೆಲ್ಲ ಊಟದ ಕಾರ್ಯಕ್ರಮ ಇರ್ತೈತಿ ಅದಕ್ಕೊಂದು ಹತ್ತು ನಿಮಿಷ ಕಾರ್ಯಕ್ರಮ ಮುಗಿಸ್ಬೇಕಂತ ವಿಚಾರದಿಂದ ಇವತ್ತು ಕೆಲವೊಂದು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರನ ತಮ್ಮ ಮುಖಾಂತರ ಇಡೀ ಕ್ಷೇತ್ರದ ಜನತೆಗೆ ಹೇಳಿಕೆ ಬಯಸ್ತಾ ಇದೀವಿ ಇವತ್ತೆಲ್ಲರೂ ತಮ್ಗೆ ಗೊತ್ತಿದ್ದಾಗ ಇದೇ ರವಿವಾರ ಇಪ್ಪತ್ತೆಂಟನೇ ತಾರೀಕು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ ಆ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ಗಳಿಂದ ನಾವು ಹದಿನೈದು ಜನ ಅಭ್ಯರ್ಥಿ ಕಣಕ್ಕಿಳಿಸಿದ್ವಿ ಅದರ ಉಸ್ತುವಾರಿನ ಸನ್ಮಾನ್ಯ ಸತೀಶ್ ಜಾರಕಿಹೊಳರು ಸಣ್ಣಾನ್ಯ ಅನ್ನ ಸಾಬ್ ಅವರು ನಾವು ಎಲ್ಲರೂ ಶಶಿಕಾಂತ್ ನಾಯ್ಕ ಅವರು ಎಲ್ಲರೂ ಅನೇಕ ಹಿರಿಯರೆಲ್ಲ ಕೂಡಿ ಆ ಪ್ಯಾನೆಲ್ ನಿಲ್ಲಿಸಿದ್ವಿ ನಮ್ದಷ್ಟೇ ಕೆಳಕಳಿಂದ ವಿನಂತಿ ಏನ್ ರವಿವಾರ ಮತದಾನ ನಡೆದಿದ್ದೀವಿ ತಾವೆಲ್ಲರೂ ಅಪ್ಪನಗೌಡ ಗೆ ಅಂದ್ರೆ ತಾವು ಮತದಾನ ಮಾಡಿ ಗೆಲ್ಲಿಸಿ ನಿಮ್ ಎಲ್ಲರೂ ಸೇವಾ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕು ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ ತಮ್ ಒಂದೇ ದಯ ಮಾಡಿ ಹೇಳ್ತೀನಿ ಯಾಕಂದ್ರೆ ತಾವು ಮತದಾನ ಮಾಡಕ್ ಹೋದಾಗ ಜನರಲ್ ಅಲ್ಲಿ ಒಂಬತ್ ಜನ ಇರ್ತಾರೆ ಯಾಕಂತ ಅವೆಲ್ಲಾರು ಒಂಬತ್ ಜನ ಓಟ್ ಹಾಕ್ಬೇಕು ಆಮೇಲೆ ಅದರ್ಸು ಮಹಿಳೆ ಎಲ್ಲ ಕೂಡಿ ಅದಕ್ಕೆ ದಯಮಾಡಿ ತಾವೆಲ್ಲಾರು ಬಸನ ಇನ್ನು ಇಲೆಕ್ಷನ್ ಎರಡು ದಿವಸ ಐತೆ ಅದಕ್ಕೆ ಎಲ್ಲಾರು ಅಂದ್ರೆ ವೋಟ್ ಅಂದ್ರೆ ಹದಿನೈದು ಹಾಕ್ಬೇಕು ಯಾಕಂದ್ರೆ ವೋಟ್ ಯಾವ್ದು ತಪ್ಪದು ಅದಕ್ಕೆ ತಾವ್ ಯಾಕಂದ್ರೆ ಒಂಬತ್ ಜನರಲ್ ಇದಾಗ ಒಂಬತ್ತು ಹಾಕ್ಬೇಕಂತ ಅವ್ರ ಪ್ಯಾರ ಅಂದ್ರೆ ನೀವ್ ಹತ್ತನೇ ವೋಟ್ ಹಾಕಿದ್ರೆ ವೋಟ್ ಬಾದ ಆಗ್ತೈತಿ ದಯಮಾಡಿ ತಾವ್ ಒಂಬತ್ ಹಾಕ್ಬೇಕು ಎಸ್ ಟಿ ಇದ್ದಾಗ ಒಂದ್ ಒಂದೇ ಓಟ್ ಹಾಕೋದಿರ್ತೈತಿ ಎಸ್ ಟಿ ಇದ್ದಾಗ ಒಂದೇ ಓಟ್ ಹಾಕೋದ್ ಮಹಿಳಾಗ ಎರಡ್ ಓಟ್ ಹಾಕೋದಿರ್ತೈತಿ ವರ್ಗಕ್ಕೆ ಒಂದೇ ಓಟ್ ಹಾಕೋದಿರ್ತೈತಿ ಅಲ್ಲಿ ತಪ್ಪ ಏನಾದ್ರೆ ಯಾಕಂದ್ರೆ ಈ ಪ್ಯಾನಲ್ ಓಟ್ ಹಾಕೋದ್ನಾಗ ಬಹಳ ಕಡೆ ಶುಗರ್ ಫ್ಯಾಕ್ಟ್ರಿಷನ್ ನಡೆದಾಗ ಓಟ್ಗಳು ಬಾದ ಆಗಿದಾವ್ ದಯಮಾಡಿ ಅದನ್ನ ಒಟ್ಟ ಆಗ ಕೊಡ್ಬೇಡ್ರಿ ಯಾಕಂದ್ರೆ ಎಲ್ಲಾರು ಯಾಕಂದ್ರೆ ಹೋಗುತ್ತೆ ಅಂದ್ರೆ ತಾವೆಲ್ಲ ಬ್ಯಾಲೆಟ್ ಪೇಪರ್ ನೋಡಿರ್ತೀರಿ ಬೇಕಾದ್ರೆ ನಾವ್ ಎಲ್ಲರಿಗೂ ರಿಟರ್ನ್ ಆಫೀಸರ್ ವಿನಂತಿ ಮಾಡ್ಕೊತೀವಿ ನಿಮಗೆ ತಿಳಿದಿಲ್ಲ ಅಂದ್ರೆ ಆ ಪಾರ್ಟಿ ಇಟ್ಕೊಂಡು ನಾವು ಒಂದು ನೀವು ಹದಿನೈದು ಮಂದಿ ಚೀಟಿ ಇಟ್ಕೊಂಡು ಹೋಗಿ ಅದನ್ನ ನೋಡಿ ಹಾಕ್ಬೋದು ಅದಕ್ಕೆಲ್ಲ ಅವಕಾಶ ಇರ್ತೈತಿ ಅದಕ್ಕೆ ಯಾವ್ದು ಓಟ್ ಕೆಡದಂಗ ಒಂದು ಓಟ್ ಕೆಟ್ಟಂದ್ರೆ ಯಾಕಂದ್ರೆ ನೀವು ಹದಿನೈದು ಓಟ್ ಹಾಕಲಿ ಹದಿನಾರನೇ ಓಟ್ ಹಾಕಿದ್ರೆ ನಿಮ್ ಓಟೆ ಬಾದ ಆಗಿಬಿಡ್ತೈತಿ ಅದಕ್ಕೆ ದಯಮಾಡಿ ಎಲ್ಲರೂ ಕರೆಕ್ಟ್ ಆಗಿ ಇದ್ರ ಬಗ್ಗೆ ಹದಿನೈದು ಓಟ್ ಹಾಕಿದ್ದಾರೆ ಬಹಳ ಅನುಕೂಲ ಆಗ್ತೈತಿ ಇನ್ ತಮ್ಮದಲ್ಲಿ ಗಮನದಲ್ಲಿ ಇಟ್ಕೋಬೇಕಂತ ವಿನಂತಿ ಮಾಡ್ಕೊತು ಮತ್ ತಾವೆಲ್ಲರೂ ಈ ಭಾಗದಲ್ಲಿರುವ ಜನರು ನಾವೆಲ್ಲ ಜಿಲ್ಲಾ ಪಂಚಾಯತ್ ಹೋಗಿ ಎಲ್ಲ ವಿನಂತಿ ಮಾಡ್ಕೊತ ಇದೀವಿ ತಾವೆಲ್ಲರೂ ದಯಮಾಡಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ತಾವೆಲ್ಲರೂ ಹೊರಗೆ ಬಂದು ಮನೆಯಿಂದ ಹೊರಗೆ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಮತದಾನ ಮತದಾನ ಹೇಳಿ ನಾವು ವಿನಂತಿ ಮಾಡ್ಕೋತೇವೆ ಯಾಕಂದ್ರೆ ನಂತರ ಏನಂದ್ರೆ ಬಹಳ ಮುಖ್ಯವಾದಂತ ವಿಷಯ ಹುಡುಕೇರಿ ತಾಲೂಕಿನ ಜನತೆಗೆ ಅಂದ್ರೆ ನಿರಂತರ ಜ್ಯೋತಿ ಬೇಕಂತ ಹೇಳಿ ಬಹಳ ದಿನದ ಎಲ್ಲ ಬೇಡಿಕೆ ಐತೆ ಯಾಕಂದ್ರೆ ನಿರಂತರ ಜ್ಯೋತಿ ಆಯ್ತಂದ್ರೆ ನಮ್ಮ ರೈತ ಬಾಂಧವ್ರಿಗೆ ಬಹಳ ಅನುಕೂಲ ಆಗ್ತೈತೆ ಯಾಕಂದ್ರೆ ನೀವು ಯಾಕೆ ಇಡೀ ದೇಶವಾಗಿ ನೋಡ್ರಿ ಯಾಕಂದ್ರೆ ನಾವೆಲ್ಲ ನಮ್ಮ ಕ್ಷೇತ್ರ ಜಿಲ್ಲಾದಾಗ ನಾವು ಏನಾರ ಕೆ ವಿ ಕೆಲಸ ಇದ್ರೆ ಅಂದ್ರೆ ಗೌರ್ಮೆಂಟ್ ಅಧಿಕಾರಿ ಕಡೆ ಹೋಗಬೇಕು ನೀವು ನಿಮ್ಮ ಕೆಲಸ ಬಂದ್ರೆ ನಿಮ್ ಸಹಕಾರಿ ಸಂಘಕ್ಕೆ ಹೋಗಬೇಕಾಗ್ತೈತೆ ಅದಕ್ಕೆ ತಾವ ನಿರಂತರ ಜ್ಯೋತಿ ಮಾಡಕ್ ಸಾಕಷ್ಟು ಇಲ್ಲ ಐತಿ ತಾವೆಲ್ಲ ದಯಮಾಡಿ ಅಂದ್ರೆ ಈ ಸಹಕಾರ ಪ್ಯಾನೆಲ್ ನಮಗೆ ಆಶೀರ್ವಾದ ಮಾಡಿ ಅನುಕೂಲಗಳಾಗ್ತೈತಿ ಮತ್ತೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಪ್ಯಾನೆಲ್ ಬಂದ ನಂತರ ಎಲ್ಲೂ ಯಾರ ಮನೆಗೆ ಹೋಗಿ ನಿಂತು ಮತ್ತೆ ಅಲ್ಲೆಲ್ಲ ಹೋಗಿ ಎಲ್ಲರೂ ಮಂದಿರ ಕಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ವಿದ್ಯುತ್ ಸಹಕಾರ ಸಂಘ ಕಚೇರಿ ಉತ್ತೀರ್ಣವಾಗಿರ್ತೈತೆ ನೀವು ನೇರವಾಗಿ ಹೋಗಿ ಅಲ್ಲೇ ಮಾತಾಡ್ಬೋದು ಅಲ್ಲೇ ಅರ್ಜಿ ಕೊಡ್ಬೋದು ಕೆ ಸಿ ಸುಟ್ಟದ್ ಇರ್ಬೋದು ವಾಯರ್ ಇರ್ಬೋದು ಕಂಬ ಇರ್ಬೋದು ಯಾವುದೇ ಆದ್ರೆ ಯಾರ ಮನೆಗೋಗಿ ದೈಮ ನೀವು ನಿಲ್ಲದ್ ಬೇಡ ಸೀದಾ ಆಫೀಸ್ಗೆ ಹೋಗ್ಬೇಕು ನಿಮ್ ಕೆಲಸ ಅಲ್ಲೇ ಮಾಡ್ಕೊಡ್ತಾರೆ ಅದಕ್ಕಿಂತ ಎಲ್ಲಾ ಒಳ್ಳೆ ಕೆಲಸ ಮಾಡಕ್ ನಾವ್ ಈ ಪ್ಯಾನೆಲ್ ಮುಖಾಂತರ ಬಂದಿದ್ವಿ ಎಲ್ಲರೂ ಯಾರಿಗೂ ಹೆದರದ ಅಂಜಿದೆ ಅಂತ ಹೊರಗೆ ಬಂದ್ ಅಂದ್ರೆ ಮತದಾನ ಮಾಡ್ಬೇಕಂದ್ರೆ ವಿನಂತಿ ಮಾಡ್ಕೊಳ್ತೀವಿ ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ದೇವ್ರು ತಮ್ಗೆ ಕೊಟ್ಟಿದ್ದಾರೆ ಯಾಕಂದ್ರೆ ಸರ್ ಜೊಲ್ಲೆ ಅವರು ಸತೀಶ್ ಜಾರಕಿಹೊಳಿ ಎಲ್ಲ ಕಡೆ ಭಾಷಣ ಎಲ್ಲ ಹೋಗಿದಾರೋ ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಬಂದ್ ಈ ಪ್ಯಾನೆಲ್ ನ ಮತವನ್ನ ಹಾಕಿದ್ರೆ ನಿಮ್ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳೀತೈತಿ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಯಾಕಂದ್ರೆ ಹಿರಣ್ಯ ಸಹಕಾರಿ ಸಹಕಾರ ವಿದ್ಯುತ್ ಸಹಕಾರಿ ಎರಡು ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರು ಮಾಡಿ ಹೋಗಿದಾರೋ ಅದಕ್ಕೆ ಅವ್ರು ಏನ್ ಮಾಡಿದ ಕನಸು ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗತಿ ದಯಮಾಡ್ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಾವು ಮತವನ್ನು ಹಾಕಿ ಆಶೀರ್ವಾದ ಮಾಡ್ತೀವಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇನೆ ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ಪಿನಿ ಎಲ್ಲ ಮಾಡ್ಕೊತು ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡದ ನೀವೆಲ್ಲ ನೋಡತ್ತೀರಿ ಈಗ ನಾವು ಮಾಡಕಂದ್ರೆ ನಾವು ಯಾವುದೋ ಅಂದ್ರೆ ಸುಮ್ಮನೆ ಯಾರೋ ಬೇದು ಟೀಕೆ ಮಾಡ್ರಿ ಏನಾಗುದಿಲ್ಲ ಅವರೆಲ್ಲ ದಯಮಾಡಿ ಹೇಳ್ಬೇಕು ನಾವು ಐದು ವರ್ಷಗಳ ವಿದ್ಯುತ್ ಸಹಕಾರ ನಮ್ಮ ನಮ್ ಕಡೆ ಕೊಟ್ರೆ ನಾವು ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತೇವೆ ಅನ್ನೋದು ಮೊದಲು ನಾವು ಹೇಳ್ಬೇಕು ಅದನ್ನ ಬಿಟ್ಟು ಯಾಕಂದ್ರೆ ಬಾಯ್ ಬಂದಾಗೆಲ್ಲ ಮಾತಾಡ್ಕೋದ್ರೆ ತಪ್ಪು ಜನ ಒಪ್ಬೋದಿಲ್ಲ ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ ಜನ ಬಹಳ ಬುದ್ಧಿವಂತರಿದ್ದಾರೆ ಎಲ್ಲ ನಮ್ನು ನೋಡ್ತಾರೆ ಅವರು ನೋಡ್ತಾ ಇದ್ರೆ ದಯಮಾಡಿ ಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡು ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರೆ ಇದನ್ ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡ್ತಾರೆ ತಾವೆಲ್ಲ ತಾವು ವಾಟ್ಸಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ದೀನಿ ಅಂದ್ರೆ ವಾಟ್ಸಪ್ ಅಲ್ಲಿ ಎಲ್ಲ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವ್ ಅದನ್ನ ಹಿಂಗ್ ಮಾಡಿದ್ರಿ ನೀವ್ ಇದನ್ನ ಹಿಂಗ್ ಮಾಡ್ರಿ ಅಂತ ಹೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳಿಗೆ ನಾನ್ ವಿನಂತಿ ಮಾಡ್ಕೊತೇನೆ ಅವ್ರೆಲ್ಲ ನಮಗೆ ಲೆಕ್ಕ ಕೇಳ್ತಾರ ಅವ್ರಂದ್ರ ಅಂದ್ರೆ ನೀವೆಲ್ಲ ಲೆಕ್ಕ ಕೊಡ್ರಿ ನೀವೇನ್ ಮಾಡಿದಿರಿ ನಾವೇನ್ ಮಾಡಿರ್ತಾರೆ ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೇನೆ ಅವ್ರ ಲೆಕ್ಕ ಕೇಳತ್ತಾರಲ್ರಿ ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರೆ ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀನ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ ನಮ್ಮ ಯಾವ ಅಸ್ತಿತ್ವದ ಅದನ್ನು ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಿಮ್ಮನ್ನ ನಡವಿಟ್ಟು ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ಯ ಕೆಸಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡಬೇಕು ಅದರ ಜೊತೆಗೆ ನೀವು ಲೆಕ್ಕ ಕೊಡ್ಬೇಕ ಡಿಸಿಸಿ ಬ್ಯಾಂಕ್ ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ ಅಂದ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಇಲ್ಲ ಅದನ್ನೂ ಲೆಕ್ಕ ಕೊಡ್ಬೇಕ ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡ್ಬೇಕು ನಾವು ಕೊಡ್ಬೇಕು ಅಂದ್ರೆ ಚರ್ಚೆ ಮಾಡ ನೀವು ನಾಳೆ ಅನ್ರಿ ನಾಳೆ ಅನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಆದ್ರ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಡ್ಸ ಲೆಕ್ಕ ಕೊಡ್ತೀವಿ ಅಕಸ್ಮಾತ್ ನಾವ್ ತಪ್ಪು ಮಾಡ್ರೆ ನಮಗ್ ಶಿಕ್ಷೆ ಕೊಡ್ರಿ ಅವ್ರ ತಪ್ಪ ಮಾಡ್ಲಿ ಅವ್ರಿಗೆ ಶಿಕ್ಷಾ ಕೊಡ್ರಿ ಸುಮ್ಮನೆ ಲೆಕ್ಕ ಕೊಡ್ರಿ ಲೆಕ್ಕ ಅಂತ ಕೇಳಾತಿರಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪುರ್ವದಲ್ಲಿ ನಾವು ಕೆಲಸ ಮಾಡ್ತೇವೆ ಸಾರ್ವಜನಿಕ ಕೇಳುವಂತ ಇರ್ತೈತಿ ಎಲ್ಲಾರು ಕೇಳ್ಬೋದು ಎಲ್ಲಾನು ಲೆಕ್ಕ ಕೊಡ್ತೇವೆ ಶುಗರ್ ಫ್ಯಾಕ್ಟ್ರಿ ನಮ್ಗು ಎಲ್ಲಾ ಕೊಡ್ತು ಉಳಿದ್ ಎಲ್ಲಾ ಕೊಡ್ತೀವಿ ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡುದು ಉಕೀಲ್ ತಾಲೂಕಿನ ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡೋನು ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಅವಂಗಿದಾಗ ಈ ಹೆಂಗಾರೆ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು ಅವಾಗ ಕೇಳಿದಲ್ರಿ ಹತ್ತು ವರ್ಷ ನಮ್ ಜೊಡನ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳಿದಿಲ್ಲ ಈಗೆಲ್ಲ ಸಂಬಂಧ ಕೆಟ್ಟಗಳೇ ಲೆಕ್ಕ ಕೇಳಿದಾರೆ ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದೆಲ್ಲ ಬೀಡ್ರಿ ಬೇಕಾದ್ರೆ ಲೆಕ್ಕ ಕೊಡೋಣಂದ್ರೆ ನಾಳೆ ನಾಡೋದು ನೀವು ಎಲ್ಲಿ ಹೇಳ್ತೀರ ಅಲ್ಲೇ ಬರ್ತು ಲೆಕ್ಕ ಕೊಡ್ತು ಇಲ್ಲಂದ್ರೆ ನೀವು ಎಲ್ಲಿ ಕೇಳ್ತೀರಿ ಅಲ್ಲೇ ಬರ್ತು ನೀವು ಕೊಡ್ರಿ ಈಗ ಇಲೆಕ್ಷನ್ಗಿದೆ ಮೊದಲು ಕೊಡೋಣ ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ನೀನು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು ಯಾಕಂದ್ರೆ ನಾವ್ ಏನ್ ಮಾಡಿದ್ವಿ ಘಟಪ್ರ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನಡೆಸಿದಿರ್ಬೋದು ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು ನಮ್ ಉದ್ಯೋಗಗಳು ಏನಿರ್ಬೋದು ಎಲ್ಲಾನು ಲೆಕ್ಕ ಕೊಡ್ತು ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಿಗಳು ವಿನಂತಿ ಮಾಡ್ಕೊತೀನಿ ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರ ಸಂಜೆ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೈತೆ ಅದಕ್ಕೆ ನೀವು ಮಾಡಿ ಮತದಾನ ಮತವನ್ನು ಕೇಳ್ರಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ ಯಾಕ ಅಂತಿಮವಾಗಿ ಎಲ್ಲ ಮತದಾನ ಏನ್ ನಿರ್ಧಾರ ಮಾಡ್ತಿರೋ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ ಅದಕ್ಕೆ ದಯಮಾಡಿ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತು ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪಲ್ಗಳು ಪ್ಯಾನೆಲ್ಗೆ ಆರಿಸಿ ಕೊಟ್ಟಿದ್ದಾರೆ ನಿಮ್ಮೆಲ್ಲ ಹುಕ್ಕಿರ್ತಾರ ಇನ್ನೂ ಒಳ್ಳೇದಾಗ್ತೈತಿ ರೈತರು ಒಳ್ಳೇದಾಗ್ತದೆ ಅವ್ರೆಲ್ಲಾರು ಹೇಳ್ತಾರ ಇಲ್ಲ ಅವ್ರೆಲ್ಲಾ ಹಂಗ್ ಮಾಡ್ತಾರ ಜಂಪ್ ಹಾಕಿದ್ ಕಟ್ ಮಾಡ್ತಾರ ಕಿನಾಲ್ ಮೋಟ್ರ್ ತೊಂದರೆ ಕೊಡ್ತಾರ ಕಿನಾಲ್ ಮೋಟ್ರ್ ತೊಂದರೆ ಕೊಡಕ ಜಂಪ್ ಕಟ್ ಮಾಡಕ ನಾವ್ ಯಾರಾದ್ರಿ ಯಾಕಂದ್ರೆ ನಿಮ್ ಸಂಘ ನಿಮ್ದಿದು ಅದಕ್ಕೆ ಎಲ್ಲ ಹೇಳ್ಕೊಂಡ್ ಬಂದ್ ಜಂಪ್ ಎಲ್ಲ ತೆಗಿತಾರ ಅಂತ ನಾವ್ಯಾಕೆ ತೆಗ್ದು ರೈತರ ಯಾಕೆ ರೈತರಿಗೆ ಏನು ಎಷ್ಟು ಅನುಕೂಲ ಮಾಡ್ತೇವೆ ಜಂಪ್ ನಾನು ಗೋಡ್ಗೇರಿ ಇಲ್ಲ ಅಂತ ಅದೇ ಹೇಳಿ ಯಾಕಂದ್ರೆ ಜಂಪ್ ಹಾಕಿದ್ರೆ ಇನ್ನೂ ಹಾಕೋ ರೈತರು ನಮ್ಗೇನ್ ಅಭಿವೃದ್ಧಿ ಕಿನಾಲ್ ಮೋಟರ್ಕ ನೀವೆಲ್ಲ ಕಿನಾನ್ ತಂಡಿಗೆಲ್ಲ ಮೋಟರ್ ನಮ್ಮ ಕ್ಷೇತ್ರದ ಎಲ್ಲ ಕಡೆ ಹಾಕೊಂಡಿದ್ದಾರೆ ಇವತ್ತು ಒಬ್ರಿಗೂ ನಾವು ತಕರಾರು ಮಾಡಿಲ್ಲ ಅಂದ್ರೆ ಸುಳ್ಳು ಅಪಪ್ರಚಾರ ಅವ್ರು ಬಂದ್ರೆ ಹಂಗ್ ಮಾಡ್ತಾರೋ ಹಿಂಗ್ ಮಾಡ್ತಾ ನಮ್ಮ ಹೆಸರುಗಳೆಲ್ಲ ಸುಮ್ಮನೆ ಮಂದಿನ ಅನ್ಸುವಂತ ಪ್ರಯತ್ನ ಮಾಡತ್ತರು ಮತದಾರ ಪ್ರಭುಗಳು ದಯಮಾಡೋರು ನೀನು ಕಿವಿ ಹಾಕೋದ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಬಂದು ಮತವನ್ನು ಹಾಕಿ ಆಶೀರ್ವಾದ ಮಾಡ ಕಳಕಳ ವಿನಂತಿ ಮಾಡ್ಕೋತೀನಿ ಸತೀಶ್ ಜಾರಕಿಹೊಳಿ ಅವರು ಅಣ್ಣ ಸಾಹ್ ಬಹಳ ಪ್ರಾಮಾಣಿಕವಾಗಿ ಈ ಇಲೆಕ್ಷನ್ ಸೊಸೈಟಿ ಬಗ್ಗೆ ಕಳಕಳಿಯಿಂದ ಕಾಳಜಿ ತಗೊಂಡು ಕೆಲಸ ಮಾಡುವಂತ ಒಂದು ಅಂದ್ರೆ ಒಂದು ಹಾನಿ ಮಾಡಿದಾರೋ ಶಪಥ ಮಾಡಿದಾರೋ ಚಲೋ ಅಂತ ಹೇಳಿ ಅದಕ್ಕೆ ದಯಮಾಡಿ ಇದನ್ನ ಮುಂದಿಟ್ಕೊಂಡು ಮತವನ್ನ ಕೇಳ್ತಾ ಇದ್ರ ಆಶೀರ್ವಾದ ಮಾಡ್ಬೇಕು ಮತ್ತ ದಯ ಮಾಡಿ ಯಾಕಂದ್ರೆ ಒಂದ್ ವಿನಂತಿ ಯಾಕಂದ್ರೆ ಅವ್ರು ಮಾಡ್ತೀನಿ ನೀವು ಲೆಕ್ಕ ಆಗ್ಬೇಕಾದ್ರೆ ಹೇಳಿ ಅವ್ರು ಕೇಳೋದಂದ್ರೆ ನಾ ಲೆಕ್ಕ ಕೊಡಕ್ಕೆ ಎಲ್ಲ ತಯಾರದನ್ನ ಅವರು ಎಲ್ಲ ಕೊಡ್ಬೇಕಾರೆ ಯಾಕಂದ್ರೆ ಪ್ರತಿಯೊಂದ್ರೆ ಒಂದೊಂದು ರೂಪಾಯಿ ಲೆಕ್ಕ ಆಗ್ಬೇಕಂದ್ರೆ ಸುಮ್ಮನೆ ಏಕೆ ಸುಮ್ಮನೆ ಅಲ್ಲಿ ಒಂದು ಎಲ್ಲರ ಕುಂತ ಟೀಕೆ ಮಾಡೋದು ಹೋಗುದು ಬೇಡ ಲೆಕ್ಕ ಎಲ್ಲ ಕೊತ್ತಿ ಲೆಕ್ಕ ಚುಕ್ತ ಮಾಡಿ ಎಲ್ಲ ಹೊರಗೋಗ್ ದಯ ಮಾಡ್ತಾವೆಲ್ಲ ಮತದಾರ ಪರ್ಗೂ ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ ತಾವು ದಯಮಾಡಿ ಒಳ್ಳೆ ಅವಕಾಶ ಕೊಡ್ತಾರೆ ನಾವು ದೇವ್ರ ಸರಿಯಾಗಿ ಕೆಲಸ ಮಾಡ್ತೀವಿ ಹದಿನೈದು ಜನ ನಿಮ್ ತಾಲೂಕು ಡೈರೆಕ್ಟ್ ಮಾಡ್ತೀವಿ ನಿಮ್ಮವನ್ನ ಚೇರ್ಮನ್ ಮಾಡ್ತೀವಿ ಅಧಿಕಾರ ಸಂಸ್ಥೆ ನಿಮ್ ಕೈಯಾಗೆ ಕೊಟ್ಟು ಹೋಗ್ತೀವಿ ಇವ್ರು ಏನಾದ್ರು ತಪ್ಪು ಮಾಡಿ ಅಷ್ಟೇ ನಾವು ಕೇಳಾಕೆ ಇರ್ತೀವಿ ಅದಕ್ಕೆ ದಯಮಾಡಿ ನಾವೆಲ್ಲರೂ ದಯಮಾಡಿ ಆಶೀರ್ವಾದ ಮಾಡೋದು ವಿನಂತಿ ಮಾಡ್ಕೊಟ್ಟು ಯಾಕೆ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ ಅದಕ್ಕೆಲ್ಲ ಈಗ ನೋಡಿ ಈಗ ನಾನು ಅನ್ನ ಸರ್ ಜಿಲ್ಲೆ ಬಿಜೆಪಿ ಅವ್ರ ಈಗ ಅವರೆಲ್ಲ ಅವ್ರು ಬಿಜೆಪಿ ಕಾಂಗ್ರೆಸ್ ಅವ್ರು ಕೂಡ್ ಮಾಡತ್ತಾರೆ ನಾವು ಸತೀಶ್ ಜಾರಕಿಹೊಳಿ ಕೂಡ್ ಮಾಡ್ತೀವಿ ಸಹಕಾರದಲ್ಲಿ ಪಕ್ಷರಂಗಿಲ್ಲ ನಮ್ ಬಿಜೆಪಿ ಮಂದಿಗೂ ನಾವು ವಿನಂತಿ ಮಾಡ್ಕೊತೀನಿ ನಾವೆಲ್ಲರೂ ಹೊರಗೆ ಕೇಸಿ ಒಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡಬೇಕು ನಮ್ಮ ಜೊತೆ ನಿಲ್ಲಬೇಕಂತ ವಿನಂತಿ ಮಾಡ್ಕೋತೀನಿ ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ನಾವು ದಿವಂಗತಪ್ಪನ ಕನಸನ್ನ ಸಹಕಾರ ಮಾಡೋದು ಹೇಳುತ್ತ ಯಾಕಂದ್ರೆ ಬಹಳ ಸಮಯ ಆಗೈತಿ ಅದಕ್ಕೆ ಎಲ್ಲರೂ ಭಾಷಣ ಮಾಡಿದ್ರ ಅಂತ ಹೇಳುತ್ತ ಅದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬರೀ ಎರಡಾದ ಸಹ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗ ಎರಡೂ ಜಿಲ್ಲಾ ಪಂಚಾಯತ್ ಜನತೆ ಮಹಾ ಜನತೆಗೆ ಎಲ್ಲರಿಗೂ ನಿಮ್ಗೆಲ್ಲ ವಂದಿಸಿ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ